ದೇಶಿ ಆಕಳ ಹಾಲು, ಗೋಮೂತ್ರ ಮತ್ತು ಆದಷ್ಟು ನೈಸರ್ಗಿಕವಾಗಿ ಬೆಳೆದ ವಸ್ತುಗಳನ್ನು ತಿನ್ನಿ, ಬಾಡಿಯಲ್ಲಿ ನಿಮ್ಮ ಮಿರಾಕಲ್ಸ್ ತನ್ನಿಂತಾನೇ ಆಗುತ್ತೆ ಅಂತ ಹೇಳಿದರು. ಬೇಸಿಕಲಿ ಪ್ರಾಬ್ಲಮ್ ಏನಿದ್ದಿದ್ದಂದರೆ ಇಲ್ಲಿ ರಿಬ್ ಬೋನ್ಗಳು ಇನ್ಫ್ಲೇಮ್ ಆಗಿ ನೋವು, ವಿಪರೀತ ನೋವು ತಡ್ಕೊಳ್ಳಿಕ್ಕಾಗೋದಿಲ್ಲ. ಸೊ ಒಂದು ಮೂರು ತಿಂಗಳ ನಮ್ಮ ಈ ದೇಶಿ ದನದ ಹಾಲು, ಗೋಮೂತ್ರ ಮತ್ತು ಇಲ್ಲಿ ನಾವು ಬೆಳೆದಿರುವಂಥ ತರಕಾರಿ ಇದನ್ನೆಲ್ಲ ಸೇವನೆ ಮಾಡಿದ್ರಿಂದ ಆರೋಗ್ಯ ನಮಗೆ ಸುಧಾರಣೆ ಆಯಿತು.
ಮೊದಲೆಲ್ಲ ಹಸು ಸಾಕುವವರಂದರೆ ಸ್ವಲ್ಪ ತಾತ್ಸಾರ ಮಾಡ್ತಿದ್ರು. ಅದೇ ಇವಾಗ ಇದರಲ್ಲಿ ನಾವು ಸಸ್ಟೈನ್, ಇದರಲ್ಲಿ ಒಂದು ಬಿಸ್ನೆಸ್ ಮಾಡಿ ನಾವು ಮೇಲೆ ಬರ್ತೇವೆ ಅಥವಾ ಬಂದಿದ್ದೇವೆ ಅಂತ ಹೇಳಿದರೆ, ನಮ್ಮನ್ನು ನೋಡಿ ಆದರೂ ಇನ್ನು ನಾಲ್ಕು ಜನರು ದೇಶಿ ಹಸುವನ್ನು ಸಾಕುವಂತಾಗಲಿ, ನಮ್ಮ ದೇಶದಲ್ಲಿ ನಮ್ಮ ದೇಶಿ ಹಸುಗಳ ಸಂಖ್ಯೆ ಜಾಸ್ತಿ ಆಗಲಿ, ಬರೇ ಈ ವಿದೇಶಿ ತಳಿಯನ್ನೇ ಸಾಕೋದ್ರಲ್ಲಿ ಆ ಹಾಲಿಗೆ ಡಿಪೆಂಡೆನ್ಸಿ ಅದನ್ನು ಕಮ್ಮಿ ಮಾಡಿ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಕುಕ್ಕೆಹಳ್ಳಿ, ಸೊ ಪೆರ್ಡೂರಿಗೂ ಸಮೀಪ, ಆತ್ರಾಡಿಗೂ ಸಮೀಪ, ಮಣಿಪಾಲದ ಹತ್ರದಲ್ಲೇ ಇರುವಂತಹ ಈ ಒಂದು ಊರಿನ ಒಂದು ಸ್ಫೂರ್ತಿಯ ಕಥೆಯೊಂದಿಗೆ ನಾನೀಗ ಬಂದಿದ್ದೇನೆ. ಸೊ ಇಲ್ಲಿ ಇಬ್ಬರು ದಂಪತಿಗಳು ವಿದೇಶದಲ್ಲಿದ್ದರು. ಅವರಿಗೆ ಸ್ವತಃ ಒಂದು ಅನಾರೋಗ್ಯದ ಕಾರಣಕ್ಕೆ ವಿದೇಶವನ್ನು ಬಿಟ್ಟು ಇಲ್ಲಿ ಬಂದರು, ದೇಸಿ ಗೋವಿನ ಸಂಘ ಮಾಡಿದರು. ಸೊ ಇದರ ಮೂಲಕ ತಮ್ಮ ಸ್ವಂತ ಆರೋಗ್ಯವನ್ನು ಗಳಿಸುವುದರ ಜೊತೆಗೆ ಈಗ ಬೇರೆ ಜನರಿಗೂ ಕೂಡ ಒಂದು ಅವೇರ್ನೆಸ್ ಅನ್ನ ಕೊಡುವಂತಹ ಕೆಲಸದಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ. ಸಾಮಾನ್ಯವಾಗಿ ದೇಸಿ ತಳಿಗಳು ಅಂತ ಹೇಳಿದ್ರೆ ಬೇರೆ ಬೇರೆ ರಾಜ್ಯದ ಗೋವುಗಳನ್ನೆಲ್ಲ ತಂದು ಸಾಕುವಂತಹ ಪ್ರಯೋಗಗಳನ್ನ ನಾವು ನೋಡ್ತಾ ಇದ್ದೇವೆ. ಆದ್ರೆ ಇಲ್ಲಿ ಈ ಮಲ್ನಾಡ್ ಗಿಡ್ಡ ಅಂತ ಏನ್ ಹೇಳ್ತೀವಿ ಅವುಗಳೇ ಇದಾವೆ. ಸುಮಾರು ಒಂದು ಅರವತ್ತು ಗೋವುಗಳಿವೆ. ಬನ್ನಿ, ಈ ದಂಪತಿಗಳ ಗೋಪ್ರೀತಿ ಅಥವಾ ಗೋ ಸೇವೆ ಜೊತೆಗೆ ಗೋವಿನ ಮೂಲಕ ಅವರ ಆರೋಗ್ಯವನ್ನು ಹೇಗೆ ಸುಧಾರಿಸಿಕೊಂಡ್ರು ಕೇಳೋಣ. ನಮಸ್ಕಾರ.
ನಮಸ್ತೆ, ನಮ್ಮ ಹೆಸರು ನಾಗರಾಜ್ ಪೈ ಅಂತ, ಮಿಸೆಸ್ ಜ್ಯೋತಿ ಪೈ ಅಂತ. ಬೇಸಿಕಲಿ ಮೆಕ್ಯಾನಿಕಲ್ ಇಂಜಿನಿಯರ್ ನಾನು. ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಗಲ್ಫಿಗೆ ಅಂದರೆ ದುಬೈಗೆ ನಾವು ಹೋಗಿದ್ವಿ. ಸೊ ಅಲ್ಲಿ ಆಯಿಲ್ ಆ್ಯಂಡ್ ಗ್ಯಾಸ್ ಸೆಕ್ಟ್ರಲ್ಲಿ ಫೈರ್ ಆ್ಯಂಡ್ ಸೇಫ್ಟಿ ಇಕ್ವಿಪ್ಮೆಂಟ್ಸು, ಅದರಲ್ಲಿ ಮೇಂಟೆನೆನ್ಸು, ಟ್ರೇಡಿಂಗು, ಇನ್ಸ್ಟಾಲೇಷನ್ ಎಲ್ಲ ಮಾಡಿ ಒಂದು ಆರು ವರ್ಷ ಕೆಲಸ ಮಾಡಿದ್ವಿ. ಆಮೇಲೆ ನಮ್ಮದೇ ಸ್ವಂತ ಉದ್ಯೋಗ ಮಾಡಿದ್ವಿ. ಒಂದು ಹದಿನೈದು ವರ್ಷ ಆಗಿ ಆಗುವಾಗ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಯಿತು. ಬೇರೆ ಯಾವುದೇ ದಾರಿ ಇಲ್ಲದೆ ಊರಿಗೆ ಮರಳಬೇಕಾಯಿತು. ಬೇಸಿಕಲಿ ಪ್ರಾಬ್ಲಮ್ ಏನಿದ್ದಿದ್ದಂದರೆ ಇಲ್ಲಿ ರಿಬ್ ಬೋನ್ಗಳು ಇನ್ಫ್ಲೇಮ್ ಆಗಿ ನೋವು, ವಿಪರೀತ ನೋವು ತಡ್ಕೊಳ್ಳಿಕ್ಕಾಗೋದಿಲ್ಲ. ಸೊ ಒಂದು ಮೂರು ತಿಂಗಳ ನಮ್ಮ ಈ ದೇಶಿ ದನದ ಹಾಲು, ಗೋಮೂತ್ರ ಮತ್ತು ಇಲ್ಲಿ ನಾವು ಬೆಳೆದಿರುವಂಥ ತರಕಾರಿ ಇದನ್ನೆಲ್ಲ ಸೇವನೆ ಮಾಡಿದ್ರಿಂದ ಆರೋಗ್ಯ ನಮಗೆ ಸುಧಾರಣೆ ಆಯಿತು. ಅದೇ ರೀತಿ ಮಿಸಸ್ಗೆ ಥೈರಾಯ್ಡ್ ಪ್ರಾಬ್ಲಮ್ ಇತ್ತು. Like hundred M G thyroxine arm tablet ತಗೊತಾ ಇದ್ಲು ಅವಳು. ಸೊ ಅದು ಹಾಗೆ ಗೋಮೂತ್ರ ಸೇವನೆಯಿಂದ ನಮಗೆ ಈಗ ಇವತ್ತಿಗೆ ಯಾವುದೇ ಟ್ಯಾಬ್ಲೆಟ್ ಇಲ್ಲ, ಟೆಸ್ಟಲ್ಲೂ ಯಾವುದೇ ಇದರದ್ದು ಥೈರಾಯ್ಡ್ ಪ್ರಾಬ್ಲಮ್ ಇಲ್ಲ.
ಹಾ ಸೊ ನೀವು ವಿದೇಶದಿಂದ ಇಲ್ಲಿ ಬಂದ್ರಿ, ಇಲ್ಲಿ ಜಾಗ ನೀವು ಇಲ್ಲಿ ಇತ್ತ ಅಥವಾ ನೀವೇ ತಗೊಂಡಿರೋದಾ?
ನಾವು ಬರುವ ಟೈಮಲ್ಲಿ ಒಂದು ಐದಾರು ತಿಂಗಳ ಮೊದಲು ತಗೊಂಡಿದ್ವಿ, ಇರಲಿ ಅಂತೇಳಿ ಒಂದು ತಗೊಂಡಿದ್ವಿ.
ಹಾ ಹಾ
ನಮಗೊಂದು ಮೊದಲಿಂದನೂ ಏನೋ ಒಂದು ಕೃಷಿಯ ಬಗ್ಗೆ ಒಂದು ಆಸಕ್ತಿ ಇತ್ತು, ಅದಕ್ಕೋಸ್ಕರ ತಗೊಂಡ್ವಿ.
ಹಾ
ಮತ್ತು ನಮಗೆ ಇಮಿಡಿಯೇಟ್ಲಿ ದನ ಸಾಕಲಿಕ್ಕೆ ಬೇಕಾಗಿದ್ದರಿಂದ ಇಲ್ಲಿ ಇದನ್ನು ನಾವು ಕಂಟಿನ್ಯೂ ಮಾಡ್ತಾ ಹೋದ್ವಿ.
ಇದರ ಹೆಸರು ಜನನಿ ಫಾರ್ಮ್.
ಫಾರ್ಮ್, ಹೌದು.
ಸೊ ಏನೆಲ್ಲ ಇದೆ ಇದರಲ್ಲಿ?
ಇಲ್ಲೀಗ ನಾವೊಂದು ಐವತ್ತರಿಂದ ಅರುವತ್ತು ಮಲೆನಾಡು ಗಿಡ್ಡ ಸಾಕ್ತಾ ಇದ್ವಿ.
ಹಾ
ಸೊ ಫಸ್ಟಿಗೆ ನಾವಿಲ್ಲಿ ಗೀರ್ ಆಕಳನ್ನು ಸಾಕ್ತಾ ಇದ್ವಿ ಪ್ರಯೋಗಕ್ಕೋಸ್ಕರ ನೋಡುವ ಅಂತೇಳಿ.
ಹಾ
ಸೊ ಆ ರೀತಿಯಲ್ಲಿ ಮಾಡಿ ಒಂದು ದಿವಸಕ್ಕೆ ನೂರೈವತ್ತು ಲೀಟ್ರ್ ಹಾಲು ಸೇಲ್ ಮಾಡ್ತಾ ಇದ್ವಿ ಪ್ರಥಮ ಹಂತದಲ್ಲಿ.
ಹಾ
ಮತ್ತು ನಮಗದು ಈ ಕೆಲಸದವ್ರ ಮೇಲೆ ಡಿಪೆಂಡೆನ್ಸಿ ಇದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೋಸ್ಕರ ನಾವು ಹಾಲಿನ ವ್ಯವಹಾರ ಬಿಟ್ವಿ. ಸೊ ಮಲೆನಾಡು ಗಿಡ್ಡವನ್ನು ಮಾತ್ರ ಸಾಕಿದ್ವಿ. ಇದರಲ್ಲಿ ನಮಗೇನು ಅಡ್ವಾಂಟೇಜ್ ಏನಂದರೆ ಹಾಲು ಕರೆಯುವ ಸಮಸ್ಯೆ ಇಲ್ಲ. ಸಪೋಸ್ ನಮಗೆ ಇವತ್ತು ಹಾಲು ಕರೀಲಿಕ್ಕೆ ಆಗಲಿಲ್ಲ, ಕರುಗೆ ಬಿಟ್ಬಿಟ್ರು ಏನೂ ಸಮಸ್ಯೆ ಇರುವುದಿಲ್ಲ, ಕರುಗೆ ಬಿಟ್ಬಿಡ್ಬೋದು.
ಹಾ ಹಾ ಹಾ
ಯಾಕಂದರೆ ಅಲ್ಲಿ ಗೀರಲ್ಲೆಲ್ಲ ತುಂಬ ಹಾಲಿರ್ತದೆ, ನಾವು ಕರೀಲಿಲ್ಲ ಅಂದರೆ ಅದೇನಾಗುತ್ತೆ, ಕೆಚ್ಚಲು ಬಾವು ಸಮಸ್ಯೆ ಎಲ್ಲ ಬರುತ್ತೆ. ಸೊ ಹಾಗಾಗಿ ನಾವು ಹಾಲಿನ ವ್ಯವಹಾರ ಬಿಟ್ಟು ಬಟ್ ಸಸ್ಟೈನಬಿಲಿಟಿಗೋಸ್ಕರ ಈ ರೀತಿ ಗವ್ಯ ಉತ್ಪನ್ನಗಳನ್ನು ನಾವು ಮಾಡುವ ವಿಚಾರ ಮಾಡಿದ್ವಿ. ಈ ರೀತಿ ಸಗಣಿಯಿಂದ ಮಾಡಿದಂತಹ ಬೆರಣಿ ಮತ್ತು ಧೂಪದ ಬತ್ತಿಗಳು, ಸಾಂಬ್ರಾಣಿ ಕಪ್ಪು, ಸೋಪು, ಡಿಶ್ ವಾಶ್ ಸೋಪು ಮತ್ತು ಫಿನೈಲು, ಕುಡಿಲಿಕ್ಕೆ ಗೋಮೂತ್ರ ಅರ್ಕ, ಒಂದಷ್ಟು ಪ್ರಾಡಕ್ಟ್ಗಳನ್ನೆಲ್ಲ ಮಾಡಿದ್ದೀವಿ. ತೋಟದಲ್ಲಿ ನಮಗೇನೆಂದರೆ ಬೇಕಾದಂತಹ ಬಾಳೆ, ತರಕಾರಿಗಳು ಒಂದಷ್ಟು, ಭತ್ತ ಬೆಳಿತೇವೆ, ನಮಗೆ ಬೇಕಾದಷ್ಟು ಭತ್ತ ಬೆಳಿತೇವೆ, ತೆಂಗಿನಕಾಯಿ ಇದೆ, ನಮಗೆ ಬೇಕಾಗಿರೋ ತೆಂಗಿನ ಎಣ್ಣೆ ನಾವು ಮಾಡ್ಕೊಳ್ತೀವಿ.
ಹಾ ಸೊ ನೀವೇ ಎಲ್ಲ ನಿಮ್ಗೊಟ್ಟರೆ ಏನು ಬೇಕು ಅದೆಲ್ಲ ನೀವೇ ಬೆಳಿತೀರಿ, ನೀವೇ ಅದನ್ನ ಮಾಡ್ಕೋತೀರಿ ಅಲ್ವಾ?
ಹಾಂ, ನಮಗೊಂದು ಎಂಬತ್ತು ಪರ್ಸೆಂಟ್ ನಮಗೆ ಬೇಕಾದದ್ದನ್ನು ನಾವು ಬೆಳ್ಕೊತೀವಿ.
ಹಾ, ನೀವೇ ಬೆಳ್ಕೋತೀರಿ. ಇದೀಗ ಅಗರಬತ್ತಿಗೆ, ಅದು ಊದುಬತ್ತಿಗಳಿಗೆ ಒಂದು ಆಲ್ಟರ್ನೇಟಿವ್ ಅಂತ.
ಹೌದು
ಸೊ ನೀವು ಸಾಮಾನ್ಯ ಈಗ ಸರ್ ನಮಗೆ ಪರಿಮಳದ ಅಥವಾ ಬೇರೆ ಬೇರೆ ಪ್ಯಾಕೆಟಲ್ಲೆಲ್ಲ ನಾವು ನೋಡ್ತೀವಿ, ಭಯಂಕರ ಒಂದು ಭಕ್ತಿಯಿಂದ ನಾವು ಅದನ್ನು ಉರಿಸಿ ದೇವರ ಮುಂದೆ ಇಡ್ತೀವಿ. ಬಟ್ ಅವುಗಳೇ ಒಂದು ದೊಡ್ಡ ವಿಷಯ ಎನ್ನುವುದು ನಮ್ಗೆ ಗೊತ್ತೇ ಇಲ್ಲ.
ಹೌದು
ಸೊ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ನೀವು ಈ ಗವ್ಯ ಉತ್ಪನ್ನಗಳ ಮೂಲಕ ಒಂದು ತಯಾರು ಮಾಡಿದಿರಿ. ಇದು ಏನು ಸರ್?
ಹೌದು. ಇದು ಆ್ಯಕ್ಚುಲಿ ನಿಮಗೆ ಈಗ ಕಮರ್ಷಿಯಲಿ ನೀವು ಅಂಗಡಿಯಲ್ಲಿ ಸಿಗುವಂತಹ ಊದ್ಗಡ್ಡಿಗಳು, ಅದರಲ್ಲಿ ನಿಮಗೆ ಇದೇ ರೀತಿ ನೋಡಲಿಕ್ಕೆ ಒಂದು ಸ್ವಲ್ಪ ತೆಳ್ಳಗಿದ್ದು ಉದ್ದಕ್ಕಿರುತ್ತೆ, ಮತ್ತು ಅದರಲ್ಲೊಂದು ಬಿದಿರು ಕಡ್ಡಿ ಇರುತ್ತೆ. ನೀವು ಅದನ್ನು ಹಚ್ಚೋದ್ರಿಂದ ನಿಮಗೆ ಹಾನಿ ಏನಂದರೆ, ಫಸ್ಟ್ ಆಫ್ ಆಲ್ ಅದು ನ್ಯಾಚುರಲ್ ಪ್ರಾಡಕ್ಟ್ ಅಲ್ಲ, ಯಾವುದಕ್ಕೇನು ಲೇಪನ ಮಾಡ್ತಾರಲ್ಲ ಅದಕ್ಕೆ ಹಾಕೋದು ಜಾಸ್ತಿಯಾಗಿ ನಿಮಗೆ ಮಡ್ಡಿ ಆಯಿಲು, ಚಾರ್ಕೋಲ್ ಪೌಡರು ಮತ್ತು ಪರ್ಫ್ಯೂಮ್, ಇದನ್ನೆಲ್ಲ ಒಂದು ಬಿದಿರುಗಡ್ಡಿ ಮೇಲೆ ಸುತ್ತಾರೆ. ಅದೇನಾಗುತ್ತೆ, ಉರಿಸುವಾಗ ಬಿದಿರು ನಿಮಗೆ ಕಾರ್ಬನ್ ಮೊನಾಕ್ಸೈಡನ್ನು ರಿಲೀಸ್ ಮಾಡುತ್ತೆ. ಅದ್ರ ಜೊತೆಗೆ ಈ ಚಾರ್ಕೋಲ್ ಇರಲಿ, ಅದು ಮಡ್ಡಿ ಆಯಿಲ್ ಇರಲಿ, ಇದೆಲ್ಲ ನಿಮಗೆ ಏನಂದರೆ ಕೆಮಿಕಲ್ ಬೇಸ್ಡ್ ಇರೋದ್ರಿಂದ ನಿಮ್ಮ ಆರೋಗ್ಯಕ್ಕೂ ಹಾಳು, ವಾತಾವರಣಕ್ಕೂ ಹಾಳು. ಲ್ಯಾಬ್ ರಿಪೋರ್ಟ್ ಇದೆ, ಒಂದು ಊದ್ಗಡ್ಡಿ ಹಚ್ಚೋದ್ರಿಂದ ಎರಡು ಸಿಗರೇಟ್ ಸ್ಮೋಕಿಗೆ ಸಮ ಅಂತ ಒಂದು ಊದ್ಗಡ್ಡಿಯಲ್ಲಿ. ಸೊ ಇಲ್ಲಿ ನಾವೇನು ಮಾಡಿದ್ದೇವೆ ಅಂದರೆ ದೇಶಿ ಆಕಳ ಸಗಣಿ, ಗೋಮೂತ್ರ ಮತ್ತೊಂದಷ್ಟು ನೈಸರ್ಗಿಕ ಹರ್ಬ್ಗಳು, ಅಂದರೆ ಈ ನಾಗರಮೊತ್ತ ಅಂತ ನೀವು ಕೇಳಿರ್ಬೋದು, ಕೊರೋನಾ ಟೈಮಲ್ಲೆಲ್ಲ ತುಂಬ ಚಾಲ್ತಿಯಲ್ಲಿತ್ತು. ನಾಗರಮೊತ್ತದ್ದು ಕಷಾಯ ಮಾಡಿ ಕುಡೀರಿ, ಕಷಾಯ ಮಾಡಿ ಕುಡೀರಿ ಒಳ್ಳೆಯದು, ಯಾಕಂದರೆ ನಿಮಗೆ ಈ ರೋಗಾಣುಗಳನ್ನೆಲ್ಲ ಕಂಟ್ರೋಲ್ ಮಾಡ್ತದಂತ. ಸೊ ಅಂಥ ಹರ್ಬ್ಸ್ಗಳನ್ನು ಮತ್ತು ದಶಾಂಗ ಪೌಡ್ರು, ಈ ಒಂದು ಮೂರ್ನಾಲ್ಕು ಮೂರ್ನಾಲ್ಕು ರೀತಿಯಲ್ಲಿ ಈ ಧೂಪದ ಬತ್ತಿಗಳನ್ನು ಮಾಡ್ತೇವೆ. ಮತ್ತು ಇದರಲ್ಲಿ ವೇರಿಯಸ್ ಸೈಜಲ್ಲೂ ಮಾಡ್ತೀವಿ, ಯಾಕಂದರೆ ಕೆಲವರಿಗೆ ತೆಳ್ಳಗಿದ್ದು ಉದ್ದಕ್ಕಿರಬೇಕು, ಸ್ವಲ್ಪ ಜಾಸ್ತಿ ಉರಿಬೇಕು, ಹೊಗೆ ಜಾಸ್ತಿ ಬರಬೇಕು, ವೇರಿಯಸ್ ಕಾಂಬಿನೇಷನಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದು ಧೂಪದ ಬತ್ತಿ, ಅದು ನಿಮಗೆ ತೆಳ್ಳಗೆ ನಮ್ಮ ಊದುಬತ್ತಿ ಸೈಜಲ್ಲಿ ಆಗಿತ್ತು.
ಹಾ
ಇದು ನಿಮಗೆ ದಪ್ಪ, ಇದರಲ್ಲಿ ಸ್ವಲ್ಪ ಹೊಗೆ ಜಾಸ್ತಿ ಹೋಗುತ್ತೆ, ಅದರಲ್ಲಿ ಹೊಗೆ ಕಡಿಮೆ ಇರುತ್ತೆ, ಬಟ್ ಟೈಮ್ ಜಾಸ್ತಿ ಉರಿಯುತ್ತೆ.
ಹಾ ಸರ್, ಇದರ ಪರಿಮಳಕ್ಕೆ ಏನು ಈಗ ಪರಿಮಳ ಬರ್ತಾ ಇದೆಯಲ್ಲ, ಅಲ್ಲಿ ಆದ್ರೆ ಪರ್ಫ್ಯೂಮ್ ಎಲ್ಲ ಬಳಸ್ತಾರೆ ಅಂತ, ಇದಕ್ಕೇನು?
ಇದಕ್ಕೆ ನಾವು ಆ್ಯಕ್ಚುಲಿ ನಿಮಗೆ ನ್ಯಾಚುರಲ್ ಆಗಿ ಸಾಂಬ್ರಾಣಿ ಲೋಬಾನ್ ಏನಿದೆ ಅದರದ್ದೊಂದು ಪರಿಮಳ ಇರುತ್ತೆ, ಮತ್ತೊಂದು ನಾವು ದಶಾಂಗ ಪೌಡ್ರ್ ಅಂತ ಇದೆ, ಅದನ್ನು ಹಾಕಿ ಮಾಡ್ತೇವೆ. ಮತ್ತು ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಜನರಿಗೆ ಎಫೋರ್ಡೆಬಿಲಿಟಿ ಇದ್ದರೆ essential oils, natural essential oil ಇರುತ್ತೆ, ಅದನ್ನು ಹಾಕಿ ಮಾಡ್ಬೋದು.
ಓಕೆ, ಇದರಲ್ಲಿ ಕಡ್ಡಿ ಇಲ್ಲ ಅಲ್ಲ ಸರ್, ನೇರ ಅದರ ಮೇನ್ ಇದು ಮಾತ್ರ ಗೋ ಇದೆ ಅಲ್ವಾ, ಸೆಗಣಿಯೇ ಸೆಗಣಿಯೇ ಇದಕ್ಕೆ ಮೇನ್.
ಕಡ್ಡಿಲ್ಲ, ಬಿದಿರು ಕಡ್ಡಿಲ್ಲ, ಗೋವಿನ ಸೆಗಣಿ. ಇದರಲ್ಲಿ ನಿಮಗೆ ಎಂಬತ್ತು ಪ್ರತಿಶತ ಸೆಗಣಿ, ಮತ್ತಿದ್ದೆಲ್ಲ ಬಾಕಿಯಂತಹ ಹರ್ಬ್ಸ್ ಎಲ್ಲ.
ಹಾ, ಓಹೋ, ನಾನು ಇದನ್ನು ಪ್ಯಾಕೆಟ್ ಅಲ್ಲಿ ನೋಡಿದ್ದೆ, ಬಟ್ ಮಾಡಿರೋದನ್ನು ನೋಡಿಲ್ಲ. ಹಾ
ಹಾಂ, ಈ ರೀತಿ ನೋಡಿ, ಇದು ಸಾಂಬ್ರಾಣಿ ಕಪ್ಪು ಒಣಗಿಸ್ಲಿಕ್ಕೆ ಇಟ್ಟಿದ್ದೆ.
ಹಾ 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 ಇದು ಸೆಗಣಿ, ಹೊರಗಿನದು ಸೆಗಣಿ.
ಇದರಲ್ಲಿ ನಮಗೆ ಹೌದು, ಹೊರಗಿದ್ದು ನಿಮಗೆ ಸಾಂಬ್ರಾಣಿ ಕಪ್ಪು, ಇದ್ರ ಒಳಗೆ ನಾವು ಲೋಬಾನವನ್ನು ತುಂಬಿದ್ದೇವೆ.
ಹಾ
ಸೊ ಇಲ್ಲಿ ನೀವು ಯಾವುದೇ ಹರ್ಬ್ಸು ತುಂಬೋದು, ಏನು ಬೇಕಾದರೂ ತುಂಬೋದು, ಶುದ್ಧ ನೈಸರ್ಗಿಕ. ಇದರಲ್ಲಿ ಯಾವುದೇ ನಿಮಗೆ ಕೆಮಿಕಲು ಪರ್ಫ್ಯೂಮ್ ಇಲ್ಲ.
ಹಾ ಸರ್, ನಮಗೀಗ ಬೇರೆ ಕಡೆ ಇದು ಬರುತ್ತಲ್ಲ ಈ ರೀತಿ, ಅದು ಸೆಗಣಿ ಆಗಿರಲ್ಲ ಅಲ್ಲ, ಬೇರೆ ಏನೋ ಅದ್ರ ಬದಲು.
ಇಲ್ಲ, ಕಪ್ಪು ಇದ್ದರೆ ಕಪ್ಪು ಇದ್ದರೆ ಚಾರ್ಕೋಲ್ ಪೌಡ್ರ್, ಅದು ಚಾರ್ಕೋಲ್ ಪೌಡ್ರು.
ಹಾ ಹಾ ಓಹ್, ಅದು ಒಳ್ಳೆಯದ.
ಚಾರ್ಕೋಲ್ ಪೌಡ್ರ್ ನಿಮಗೆ ಉರಿಸಿದಾಗ ಕಾರ್ಬನ್ ಮೊನಾಕ್ಸೈಡ್ ರಿಲೀಸ್ ಆಗೋದು, ಮತ್ತು ಅಲ್ಲಿ ಬೈಂಡಿಂಗಿಗೆ ಮತ್ತು ಉರಿಲಿಕ್ಕೋಸ್ಕರ ಅವರು ಮಡ್ಡಿ ಆಯಿಲ್ ಹಾಕ್ತಾರೆ.
ಹಾ,
ನೀವು ನೋಡ್ಬೋದು, ಈ ಊದ್ಬತ್ತಿ ಮಾಡುವ ಮೆಥಡ್ ನೋಡಿದರೆ ಅಲ್ಲಿ ವೆರಿ ಕ್ಲಿಯರ್ಲಿ ಹೇಳ್ತಾರೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ. ಎಲ್ಲ ಕಸ್ಟಮರ್ಗೆ ಕೆಲವರಿಗೆ ರೌಂಡ್ ಇದ್ದು ಬೇಕಾಗ್ತದೆ, ಕೆಲವರಿಗೆ ಚೌಕ ಬೇಕಾಗ್ತದೆ.
ಡಿಫ್ರೆನ್ಸ್.
ಸೊ ಕಸ್ಟಮರ್ ಡಿಮಾಂಡ್ ಬೇಸಿಸಲ್ಲಿ ನಾವು ಮಾಡ್ತೇವೆ.
ಹಾ ಸರ್, ಇದು ಏನು ಇದು ಏನು ಏನಕ್ಕೆ ಬಳಸ್ತಾ ಬಳಸೋದು?
ಇದೆಲ್ಲ ಅಗ್ನಿಹೋತ್ರ ಎಲ್ಲ ಮಾಡಲಿಕ್ಕೆ ಇದನ್ನು ಬಳಕೆ ಮಾಡ್ತಾರೆ.
ಅಗ್ನಿಹೋತ್ರ. ಹಾ ಹಾ ಇದು ಜನನಿ ಫಾರ್ಮ್ನಲ್ಲಿ ತಯಾರಾಗ್ತಾ ಇರುವಂತಹ ಗೋ ಜನನಿ ಪ್ರಾಡಕ್ಟ್ಗಳು. ಸರ್, ಇದರಲ್ಲಿ ಏನೇನೆಲ್ಲ ಇದೆ? ಈಗ ನೀವು ಒಂದು ಫಿನೈಲ್ ಅನ್ನ ಮಾಡ್ತೀರಿ, ಗೋಮೂತ್ರ ಫಿನೈಲ್.
ಇದು ನೋಡಿ ಗೋಮೂತ್ರ ಫಿನೈಲು.
ಹಾ
ಹೌದು, ಇದರಲ್ಲಿ ಏನು ಮಾಡ್ತೇವೆ ಅಂದರೆ ಗೋಮೂತ್ರವನ್ನು ನೀಮ್ ಎಲೆಗಳನ್ನು ಹಾಕಿ ಅದರದ್ದು ಅರ್ಕ ಡಿಸ್ಟಿಲೇಷನ್ ಮಾಡಿ ಪೈನ್ ಆಯಿಲ್ ಜೊತೆಗೆ ಫ್ಲೋರ್ ಕ್ಲೀನರ್ ಆಗಿ ಗೋಮೂತ್ರ ಬಳಕೆಯನ್ನು ಮಾಡುವಂಥ ಮಾಡಿ ಮಾಡಿದ್ದೇವೆ. ಇದು ನೀವು ಧೂಪದ ಬತ್ತಿಗಳು ವೇರಿಯಸ್ ಸೈಜ್ ಇದೆ. ಇದು ದಪ್ಪದ ಧೂಪದ ಬತ್ತಿ, ಮತ್ತು ಅದೇ ರೀತಿ ಇಲ್ಲಿ ನಿಮಗೆ ತೆಳ್ಳಗಿರೋ ಧೂಪದ ಬತ್ತಿ.
ಹಾ
ಓ ಇದು ಇದರಲ್ಲಿ ವೇರಿಯಸ್ ಕ್ವಾಂಟಿಟಿ, ಇದು ಇಪ್ಪತ್ತು ಪೀಸು, ಇದು ಅರುವತ್ತು ಪೀಸು, ಜನರ ಡಿಮಾಂಡ್ ಬೇಸಿಸಲ್ಲಿ ಇಕನಾಮಿಕ್ ಪ್ಯಾಕ್ಗಳೆಲ್ಲ ಇದ್ದಾವೆ.
ಹಾ
ಮತ್ತು ಇದು ಸಾಂಬ್ರಾಣಿ ಕಪ್ಪುಗಳು, ಎಲ್ಲ ಪೂಜಾ ಐಟಮು. ಮತ್ತು ಇದೆಲ್ಲ ಗೋಮೂತ್ರ ಸೇವನೆಗೋಸ್ಕರ ಗೋಮೂತ್ರ ವೇರಿಯಸ್ ರೀತಿದ್ದು, ಪಾರಿಜಾತ ಗೋಮೂತ್ರ, ತುಳಸಿ ಗೋಮೂತ್ರ.
ಇದೆಲ್ಲ ಏನು ಈಗ ಇದನ್ನ ನೇರವಾಗಿ ನಾವು ತಗೋಬೋದಾ ಅಥವಾ ಆಯುರ್ವೇದ ವೈದ್ಯರದ್ದು ಏನಾದರೂ ಸಲಹೆಗಳು ಬೇಕಾ, ಹೇಗೆ?
ನೋಡಿ, ಆಯುರ್ವೇದ ವೈದ್ಯರ ಮೂಲಕ ನೀವು ಸಲಹೆ ತಗೊಂಡು ಮಾಡಿದರೆ ತುಂಬ ಒಳ್ಳೆಯದು. ಯಾಕಂದರೆ ನಿಮ್ಮ ದೇಹದ ಪ್ರಕೃತಿ ಮೈನ್ಲಿ ವಾತಪಿತ್ತ ಕಫವನ್ನು ಆಧಾರ ಇಟ್ಕೊಂಡು ಈ ಗೋಮೂತ್ರವನ್ನು ಬಳಕೆ ಮಾಡ್ತೀವಿ.
ಹಾ
ಇದೇನು ಮೇನ್ಲಿ ಏನು ಕೆಲಸ ಮಾಡ್ತದೆ, ನಿಮ್ಮ ಬಾಡಿಯಲ್ಲಿರುವ ಟಾಕ್ಸಿನನ್ನೆಲ್ಲ ತೆಗೆಯುತ್ತೆ. ಈಗ ಬಾಡಿಯಲ್ಲಿ ನಿಮಗೆ ಗೊತ್ತಿರ್ಬೋದು, ನಮ್ಮ ಪಿ ಎಚ್ ವ್ಯಾಲ್ಯೂ ಏಳರಿಂದ ಮೇಲೆ ಇರಬೇಕು, ಅಂದರೆ ಸೆವೆನ್ ಪಾಯಿಂಟ್ ಒನ್ ಇರಬೇಕು, ಲಿಟಲ್ ಬಿಟ್ ಆಲ್ಕಲೈನ್ ಸೈಡ್ ಇರಬೇಕು. ಬಟ್ ಇವತ್ತಿನ ದಿನದಲ್ಲಿ ಏನಾಗಿದೆ, ನಾವು ಸೇವನೆ ಮಾಡುವಂತಹ ಆಹಾರ ಸ್ಪೆಷಲಿ ನೀರು ಮತ್ತು ಈ ಜ್ಯೂಸು ಮತ್ತು ಕೋಲ್ಡ್ ಡ್ರಿಂಕ್ಸ್, ಇದರಿಂದ ಏನಾಗಿದೆ, ನಮ್ಮ ಆಮ್ಲೀಯ ಗುಣ ಜಾಸ್ತಿ ಆಗಿದೆ ಬಾಡಿಯಲ್ಲಿರುವ. ಆ ಆಮ್ಲೀಯ ಗುಣ ಜಾಸ್ತಿ ಆದ ತಕ್ಷಣ ಏನಾಗ್ತದೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ಈ ಗೋಮೂತ್ರವನ್ನು ದಿನ ಬಳಕೆ ಮಾಡಿದರೆ, ಪ್ರೊವೈಡೆಡ್ ಅವರ ದೇಹದ ಪ್ರಕೃತಿ ವಾತಪಿತ್ತ ಕಫವನ್ನು ಆಧರಿಸಿ ಇದನ್ನು ಬಳಕೆ ಮಾಡಿಕೊಂಡ್ರೆ ಬಾಡಿಯಲ್ಲಿರುವ ಕಶ್ಮಲ ದೂರ ಆಗುತ್ತೆ. ಕಾರಣ ಏನಂದರೆ, ಇದರದ್ದು ಪಿ ಎಚ್ ವ್ಯಾಲ್ಯೂ ನಿಮಗೆ ಹನ್ನೊಂದರಿಂದ ಹದಿನಾಲ್ಕರ ತನಕ ಇದೆ.
ಬೇರೆ ಬೇರೆ ತಳಿಯ ಬೇಸಿಸಲ್ಲಿ. ಸೊ ಅದನ್ನು ನಾವು ಡೈಲಿ ವಿಶ್ ಕನ್ಸ್ಯೂಮ್ ಮಾಡಿದಾಗ ಏನಾಗುತ್ತೆ, ನಮ್ಮ ಆಮ್ಲೀಯ ಗುಣ ಸೇ ಫಾರ್ ಎಕ್ಸಾಂಪಲ್ ಈಗ ಏಳರಿಂದ ಕೆಳಗೆ ಹೋದರೆ ಅದನ್ನು ಅದು ಮೇಲೆ ತರ್ತದೆ. ಮೇಲೆ ಬಂದ ತಕ್ಷಣ ನಿಮ್ಮ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗುತ್ತೆ. ಇದು ಮುಲ್ತಾನಿ ಮಿಟ್ಟಿ.
ಮುಲ್ತಾನಿ ಮಿಟ್ಟಿ ಇದು ನಮಗೆ ಸೋಪಿಗೆಲ್ಲ ನಾವು ಯೂಸ್ ಮಾಡ್ತೇವೆ, ಒಂದೊಂದು ರಾ ಮೆಟೀರಿಯಲ್ಲು.
ಹಾ,
ಸೊ ಅದನ್ನು ಇಲ್ಲಿ ಇಟ್ಟಾಗ ಕೆಲವರು ಫೇಸ್ ಪ್ಯಾಕಿಗೆಲ್ಲ ತಗೊಂಡು ಹೋಗ್ತಾರೆ.
ಇದೀಗ ಸೋಪ್ ಅಲ್ವಾ?
ಪಂಚಗವ್ಯ ಸೋಪ್ ಅದು.
ಹಾ,
ಇದು ಕ್ರೀಮು, ನಿಮಗೆ ಮಾಯಿಶ್ಚರೈಸಿಂಗ್ ಕ್ರೀಮು. ಇದು ಭಸ್ಮ ಧಾರಣೆಗೆ ಉಪಯೋಗಕ್ಕೆ. ಇದು ಲೋಬಾನ, ಈ ಪೂಜಾ ಬಳಕೆಗೆ ನಾವು ಯೂಸ್ ಮಾಡ್ತೇವೆ. ಇದು ದಂತಮಂಜನ್, ಇದು ನೇಸಲ್ ಡ್ರಾಪು, ಸೈನಸ್ ಮೈಗ್ರೇನ್ಗೆಲ್ಲ ಯೂಸ್ ಮಾಡ್ತಾರೆ. ಇದು ತಲೆನೋವಿಗೆ, ಗಂಟು ನೋವಿಗೆ.
ಓಕೆ. ಇದನ್ನೆಲ್ಲ ಪರ್ಚೇಸ್ ಮಾಡಬೇಕು ಅಂದರೆ ನಿಮ್ಮ ವಾಟ್ಸಪ್ ನಂಬರನ್ನು ಹಾಕಿದ್ರೂ ಸಾಕಲ್ವಾ?
ಹೌದು, ಅಲ್ಲಿ ನಮ್ಮದು ಪ್ರಾಡಕ್ಟ್ ಪ್ರೊಫೈಲ್ ಇದೆ, ಅಲ್ಲಿ ಸೆಲೆಕ್ಟ್ ಮಾಡಿ ನಿಮಗೆ ಆರ್ಡರ್ ಪ್ಲೇಸ್ ಮಾಡಿದರೆ ನಾವು ಕಳಿಸ್ಕೊಡ್ತೇವೆ.
ಹಾ,
ಇಲ್ಲಾಂದರೆ ಅವರು ಸ್ಪೆಷಲಿ ರಿಕ್ವೆಸ್ಟ್ ಮಾಡಿದರೆ ನಮ್ಮದು ಪ್ರಾಡಕ್ಟ್ ಲಿಸ್ಟು, ಪ್ರೈಸ್ ಲಿಸ್ಟ್ ಎಲ್ಲ ಕಳಿಸ್ತೇವೆ.
ಓಕೆ
ಸೊ ಅವರು ಆರ್ಡರ್ ಪ್ಲೇಸ್ ಮಾಡಿದರೆ ನಾವು ಕೊರಿಯರ್ ಮಾಡಿ ಕಳಿಸ್ತೇವೆ.
ಓಕೆ. ಇದಂತೂ ಕೆಲವು ಅಂಗಡಿಗಳಲ್ಲೂ ಇದೆ, ಇಲ್ಲ ನೀವು ವಾಟ್ಸಪ್ನ ಮೂಲಕ ಅಥವಾ ಇವರಿಗೆ ಕರೆ ಮಾಡುವ ಮೂಲಕ ನೀವು ಅದನ್ನು ಪಡ್ಕೋಬಹುದು.
ಹೌದು,
ಸೊ ಜೊತೆಗೆ ಇಲ್ಲಿ ಒಂದು ವಿಶೇಷವಾದಂತಹ ಪ್ರಾಡಕ್ಟ್ಗಳಿವೆ, ಇದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಸರ್, ಈ ಎಲ್ಲ ಪ್ರಾಡಕ್ಟ್ಗಳನ್ನು ಇಷ್ಟೆಲ್ಲ ಮಾಡ್ತೀರಲ್ವಾ? ಸೊ ಎಷ್ಟು ಜನ ಕೆಲಸಕ್ಕಿದ್ದಾರೆ ಈಗ?
ಇಲ್ಲಿ
ನೀವಿಬ್ಬರೇ ಅಂತ ಶುರು ಮಾಡಿದ್ದು, ಈಗ ಎಷ್ಟು ಜನ ಕೆಲಸಕ್ಕಿದ್ದಾರೆ?
ಇಲ್ಲಿಗ ನಮಗೆ ನಾಲ್ಕು ಜನ ಕೆಲಸಕ್ಕಿದ್ದಾರೆ ಈ ಉತ್ಪನ್ನಗಳಿಗೆನ್ನೆಲ್ಲ ಮಾಡಲಿಕ್ಕೆ. ಮತ್ತು ಗೋಶಾಲೆ ಕೆಲಸಕ್ಕೆಲ್ಲ ಬೇರೆಯೇ ಇದ್ದಾರೆ. ಈ ಉತ್ಪನ್ನಗಳಿಗೆ ಒಂದು ನಾಲ್ಕು ಜನ ಇದ್ದೇವೆ ನಾವು ಒಟ್ಟಿಗೆ.
ಹಾ ಹಾ. ಸೊ ಒಟ್ಟಿನಲ್ಲಿ ಅದು ನಿಮ್ಮ ಆರೋಗ್ಯ ಸುಧಾರಣೆಗೆ ಅಂತ ನೀವು ಏನು ಹೊಸ ಒಂದು ಬದುಕನ್ನು ಕಂಡುಕೊಂಡ್ರಿ, ಸೊ ಅದು ಈಗ ಈ ಒಂದು ಸಣ್ಣ ಒಂದು ಕಿರು ಉದ್ಯಮದ ರೀತಿಯಲ್ಲಿ ಬೆರೀತಾ ಇದೆ.
ಹೌದು ಹೌದು ಹೌದು
ಸೊ ಉದ್ಯಮ ಎನ್ನುವುದಕ್ಕಿಂತ ಗೋ ಸೇವೆ ಎನ್ನುವ ರೀತಿಯಲ್ಲೇ ಅಲ್ವಾ?
ಹೌದು, ಸೇವೆ. ಮತ್ತು ಅದ್ರ ಜೊತೆಗೆ ಈಗ ನಾವಿಲ್ಲಿ ಹಾಲು ಮಾರಾಟ ಮಾಡಿ ಏನು ನಾವು ಹಣ ಗಳಿಕೆ ಮಾಡಿ ದನಗಳನ್ನು ಸಾಕುವುದಲ್ಲ, ಇದೇ ಪ್ರಾಡಕ್ಟ್ಗಳನ್ನು ಮಾರಾಟ ಮಾಡಿ ಇದರಿಂದ ಸಸ್ಟೈನಬಿಲಿಟಿಗೋಸ್ಕರ ನಮ್ಮದೊಂದು ಪ್ರಯತ್ನ.
ಹಾ
ಸೊ ಹೇಗಂದ್ರೆ ಈಗ ಗೋಮಯ ವಸತೆ ಲಕ್ಷ್ಮಿ ಅಂತಿದ್ರು, ಲೈಕ್ ಸಗಣಿಯಿಂದ ನಾವು ಲಕ್ಷ್ಮಿಯನ್ನು ಪಡಿಬೋದು. ಸೊ ಹಾಗಾಗಿ ನಾವು ಒಂದು ಎಪ್ಪತ್ತು ಪರ್ ಪ್ರತಿಶತ ಎಲ್ಲ ಸಗಣಿಯ ಉತ್ಪನ್ನಗಳೇ.
ಹಾ
ಸೊ ಅದರಿಂದಾಗಿ ನಮಗೆ ಏನು ಇನ್ಕಮ್ ಜನರೇಟ್ ಆಗುತ್ತೆ, ಸೊ ಅಲ್ಲಿಂದ ನಾವು ನಮ್ಮ ವ್ಯವಹಾರವನ್ನು ನಡೆಸ್ತಾ ಇದ್ದೇವೆ.
ಹಾ.
ಮೊದಲೆಲ್ಲ ಹಸು ಸಾಕುವವರಂದ್ರೆ ಸ್ವಲ್ಪ ತಾತ್ಸಾರ ಮಾಡ್ತಿದ್ರು ಅವರು, ಕೃಷಿಕರು ಹೇಳಿದರೆ ಸ್ವಲ್ಪ ತಾತ್ಸಾರ. ಅದೇ ಇವಾಗ ಇದರಲ್ಲಿ ನಾವು ಸಸ್ಟೈನ್, ಇದರಲ್ಲಿ ಒಂದು ಬಿಸ್ನೆಸ್ ಮಾಡಿ ನಾವು ಮೇಲೆ ಬರ್ತೇವೆ ಅಥವಾ ಬಂದಿದ್ದೇವೆ ಅಂತ ಹೇಳಿದರೆ, ನಮ್ಮನ್ನು ನೋಡಿ ಆದರೂ ಇನ್ನು ನಾಲ್ಕು ಜನರು ದೇಶಿ ಹಸುವನ್ನು ಸಾಕುವಂತಾಗಲಿ, ನಮ್ಮ ದೇಶದಲ್ಲಿ ನಮ್ಮ ದೇಶಿ ಹಸುಗಳ ಸಂಖ್ಯೆ ಜಾಸ್ತಿ ಆಗಲಿ, ಬರೇ ಈ ವಿದೇಶಿ ತಳಿಯನ್ನೇ ಸಾಕೋದ್ರಲ್ಲಿ ಆ ಹಾಲಿಗೆ ಡಿಪೆಂಡೆನ್ಸಿ ಅದನ್ನು ಕಮ್ಮಿ ಮಾಡಿ ಆ ಸೆಗಣಿ ಗೋಮೂತ್ರದಿಂದ ಇವೆಲ್ಲ ಪ್ರಾಡಕ್ಟ್ಸನ್ನು ಮಾಡಿ ನಮ್ಮ ಜೀವನವನ್ನು ನಾವು ಮೇಲೆ ತರ್ಬೋದು ಎಂಬುದಕ್ಕೆ ನಾವೊಂದು ಮಾದರಿ ಅಂತ ಹೇಳಿ.
ಅಲ್ಲ, ನಿಜ. ಸಾಮಾನ್ಯವಾಗಿ ಗೋವುಗಳು ಅಂತ ಕೇವಲ ಹಾಲಿಗೋಸ್ಕರ ಅಥವಾ ಹಾಲಿನ ಮೂಲಕನೇ ವ್ಯಾಪಾರ ಅಂತ. ಆದ್ರೆ ನೀವು ಹಾಲಿನ ವ್ಯಾಪಾರ ಈಗ ಮಾಡ್ತಾನೆ ಇಲ್ಲ.
ಅಲ್ಲ,
ನೀವು ಮಾಡ್ತಾ ಇರೋದು ಕೇವಲ ಸೆಗಣಿಯನ್ನು ಬಳಸಿ, ಎಂಬತ್ತು ಶೇಕಡ ಸೆಗಣಿಯನ್ನೇ ಬಳಸಿ ಅದರ ವಿವಿಧ ಉತ್ಪನ್ನಗಳನ್ನ
ಇಲ್ಲ, ಬರೀ ಗೋ. ಹೌದು ಹೌದು ಹೌದು.
ಹೌದು ಹೌದು.
ತಯಾರಿಸಿರೋದು ಅಲ್ವಾ? ಹಾ ಹಾ ಹಾ.
ಅದರಿಂದಲೂ ನಮ್ಮ ಜೀವನವನ್ನು ನಾವು ಸುಧಾರಿಸಬಹುದು ಅಂತ ಒಂದು ಹೇಳಲಿಕ್ಕೂ ಇಚ್ಛೆ ಪಡ್ತೇನೆ.
ನಿಜಕ್ಕೂ ಮೇಡಮ್, ನಿಜಕ್ಕೂ ಒಂದು ದೊಡ್ಡ ಪ್ರೇರಣೆ ಇದು.